ನಮಸ್ಕಾರ, ಅಭಿನಂದನೆಗಳು.
ತುಂಬ ಧನ್ಯವಾದ.
ಮಹಿಳೆಯರ ಹಿತ, ಕುಟುಂಬದ ಸುಖ, ಈ ಯಶೋಮಂತ್ರದ ಆಕ್ಮಿ ಚಾವಡಿಗೆ ಸುಸ್ವಾಗತ. ಒಂದು ಹೊಲಿಗೆ ಮೆಷಿನ್ನಿಂದ ಶುರು ಮಾಡಿ ದೊಡ್ಡ ಗಾರ್ಮೆಂಟ್ ಫ್ಯಾಕ್ಟರಿವರೆಗೂ ಬೆಳೆದಿದ್ದೀರಾ. ಹೇಗ್ ಸಾಧಿಸಿದ್ರಿ? ಎಲ್ರಿಗೂ ಹೇಳ್ತೀರಾ?
ಹ್ಞೂ ರೀ, ನಿರ್ಧಾರ ಮಾಡಿದ್ದೆ ರೀ. ವ್ಯಾಪಾರ ಮಾಡಿ ಕೈಗೆ ರೊಕ್ಕ ಬರುವಾಗ ನನ್ನ ಅಳ್ಯಾಗ ಗಾಡಿ ಕೊಡ್ಸೋಣ, ಮಗಳಿಗೆ ಬಳಿ ಕೊಡ್ಸೋಣ ಅಂತ ಭಾಳ ಆಸೆ ಆಗಿತ್ರಿ. ಆದ್ರ ಮೊದಲಿಗೆ ಮರುಪಾವತಿಸಿದ್ರೆ ಪ್ರಗತಿ ಅನ್ನೋ ಆಕ್ಮಿ ಮಂತ್ರನ ತಪ್ಪಿಸ್ಲಿಲ್ರಿ.
ಹಾ ರಾಧಮ್ಮ, ಕೂತ್ಕೊಳ್ಳಿ. ಏನ್ ಜಾನ್ಕಮ್ಮ, ಯಾಕೆ ದುಃಖ? ಮಸಾಲೆ ಫ್ಯಾಕ್ಟ್ರಿ ಚೆನ್ನಾಗೇ ನಡೆಸ್ತಿದ್ಯಲ್ಲ?
ಸಾಲದ ಕಂತನ್ನ ಟೈಮಿಗೆ ಸರಿಯಾಗಿ ಕಟ್ದಿರ ನನ್ ಸ್ವಂತಕ್ಕೆ ಬಳಸ್ಕೊಂಡ್ಬಿಟ್ಟೆ. ದುರಾಸೆಯಿಂದ ಆ ದುಡ್ಡನ್ನ ಬೇರೆಯವ್ರಿಗೆ ಕೊಟ್ಬಿಟ್ಟೆ. ಬಡ್ಡಿನೂ ಇಲ್ಲ, ಬಂಡವಾಳನೂ ಹೊಂಟೋಯ್ತು ಮೇಡಮ್ ಅವರೇ. ತುಂಬಾ ತಪ್ಪಾಗೋಯ್ತು.
ಕಿರು ಸಾಲವನ್ನ ಯಾವ ಕಾರಣಕ್ಕೆ ಪಡ್ಕೊಂಡಿದ್ರೋ ಆ ಕಾರಣಕ್ಕೆ ಉಪಯೋಗಿಸ್ಬೇಕು ಅಂತ ಅವತ್ತೇ ಹೇಳಿದ್ನಲ್ಲ, ಹೇಗ್ ಮರೀತೀರಿ? ನೋಡಿ, ಕಿರು ಸಾಲವನ್ನ ಯಾವುದೇ ಅಡಮಾನ ಇಲ್ಲದೆ ಕೊಡಲಾಗುತ್ತೆ. ಮನೆಗೆ ಬಂದು ಕಂತನ್ನ ತಗೊಂಡು ಹೋಗ್ತಾರೆ. ಇಷ್ಟೆಲ್ಲ ಸೌಲಭ್ಯ ಇರ್ಬೇಕಾದ್ರೆ ನೀವು ಜವಾಬ್ದಾರಿಯಿಂದ ವರ್ತಿಸ್ಬೇಕು ತಾನೆ? ತಾರಮ್ಮ, ತಲೆ ತಗ್ಸೋಂಥ ಕೆಲ್ಸ ನೀನೇ ನಮ್ಮ ಮಾಡಿದ್ಯಾ?
ಗಡಿಬಿಡಿ ಅತಿ ಉತ್ಸಾಹದಿಂದ ಅನಧಿಕೃತ ಸಂಸ್ಥೆಯಿಂದ ಸಾಲ ತಗೊಂಡ್ಬಿಟ್ಟೆ. ಅವ್ರು ಕೊಡ್ತಾ ಇರೋ ಹಿಂಸೆ, ಕಾಟ ಎಲ್ಲ ಅನುಭವಿಸಿ ಪಶ್ಚಾತ್ತಾಪ ಪಡ್ತಾ ಇದ್ದೀನಿ.
ಮುಂದಿನ ಸಲ ಆಕ್ಮೆಯಿಂದ ಸಲಹೆ ತಗೊಂಡೇ ಮುಂದುವರಿರಿ, ಆಯ್ತಾ? ಮೈಕ್ರೋಫೈನಾನ್ಸ್ ಅಂದ್ರೆ ಕಿರು ಸಾಲ ತಗೊಳ್ಳೋದನ್ನ ತಮಾಷೆ ಅನ್ಕೋಬಾರ್ದು. ಇದನ್ನ ಹುಷಾರಾಗಿ ಉಪಯೋಗಿಸ್ಬೇಕು. ಮೊದಲಿಗೆ ಆಕ್ಮಿಯ ಯಶೋಮಂತ್ರ ಅಂದ್ರೆ ಸಪ್ತ ಸೂತ್ರಗಳನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಕಿರು ಸಾಲವನ್ನು ಪಡೆಯುವ ಮೊದಲು ಆಕ್ಮಿಯ ಸಪ್ತ ಸೂತ್ರಗಳನ್ನ ಅನುಸರಿಸಿ. ಮೊದಲನೆಯ ಸೂತ್ರ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಮಾನ್ಯತೆ ಪಡೆದ ಸಂಸ್ಥೆಗಳಿಂದ ಮಾತ್ರ ಕಿರು ಸಾಲವನ್ನು ಪಡೆದುಕೊಳ್ಳಿ. ಎರಡನೇ ಸೂತ್ರ, ಕಿರು ಸಾಲವನ್ನ ಯಾವ ಉದ್ದೇಶಕ್ಕಾಗಿ ಪಡೆದುಕೊಂಡಿದ್ದೀರೋ ಅದಕ್ಕಾಗಿ ಮಾತ್ರ ಉಪಯೋಗಿಸಿ ಮತ್ತು ಆದಾಯ ಬರುವಂಥ ಉದ್ಯಮದಲ್ಲೇ ತೊಡಗಿಸಿ. ಮೂರನೆಯ ಸೂತ್ರ, ನಿಮಗೆ ಅವಶ್ಯಕತೆ ಇರುವಷ್ಟು ಮಾತ್ರ ಮತ್ತು ನಿಮ್ಮ ಮರುಪಾವತಿಯ ಕ್ಷಮತೆಯನ್ನ, ಕೆಪಾಸಿಟಿಯನ್ನ ನೋಡಿಕೊಂಡೇ ಸಾಲವನ್ನ ಪಡೆಯಿರಿ.
ನಾಲ್ಕನೆಯ ಸೂತ್ರ, ಯಾವುದೇ ಪರಿಸ್ಥಿತಿಯಲ್ಲೂ ನೀವು ಪಡೆದುಕೊಂಡ ಸಾಲವನ್ನ ಬೇರೆಯವರಿಗೆ ಕೊಡಬಾರದು. ಐದನೆಯ ಸೂತ್ರ, ಸಾಲ ಮನ್ನಾ ಮಾಡುವ ಯಾವುದೇ ಗಾಳಿ ಮಾತಿಗೂ ಅಥವಾ ಯಾವುದೇ ಆಮಿಷಕ್ಕೂ ಮರುಳಾಗಬೇಡಿ. ಆರನೆಯ ಸೂತ್ರ, ಯಾವುದೇ ಕಾರಣಕ್ಕೂ ನಿಮ್ಮ ಕ್ರೆಡಿಟ್ ಸ್ಕೋರ್ ಅಂದ್ರೆ ಕ್ರೆಡಿಟ್ ಹಿಸ್ಟ್ರಿ ಹಾಳಾಗದಂತೆ ನೋಡಿಕೊಳ್ಳಿ. ಏಳನೆಯ ಸೂತ್ರ ಅತಿ ಮುಖ್ಯವಾದದ್ದು, ಕಿರುಸಾಲದ ಕಂತನ್ನು ಸರಿಯಾದ ಸಮಯಕ್ಕೆ ಪಾವತಿಸಿ. ಕಿರುಸಾಲವನ್ನು ಪಡೆಯುವಾಗ ಆಕ್ಮಿಯ ಸಪ್ತ ಸೂತ್ರಗಳಿಗೆ ಬದ್ಧರಾಗಿರಿ. ಯಾವುದೇ ಸಮಸ್ಯೆ ಇದ್ದಲ್ಲಿ ಟೋಲ್ ಫ್ರೀ ನಂಬರ್ಗೆ ಕರೆ ಮಾಡಿ. ಮಹಿಳೆಯರ ಹಿತ, ಕುಟುಂಬದ ಸುಖ. ಆಕ್ಮಿ ಕಿರುಸಾಲದ ಸಲಹೆಗಾರ.